ಹಾಯ್ ಫ್ರೆಂಡ್ಸ್, ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel.
ಅಮ್ಮ ಪುಟ್ಟ
ಮುತ್ಕೊ. Welcome to my YouTube channel friends. ಇವತ್ತು ಏನು ಸ್ಪೆಷಲ್ ಅಂದರೆ, ಇವತ್ತು ಮೇ 10 ಅಕ್ಷಯ ತೃತೀಯ ಮತ್ತು ಬಸವನ ಜಯಂತಿ, ನಿಮಗೆ ಗೊತ್ತು. ಸೊ ವಿಡಿಯೋ ಫಸ್ಟಲ್ಲ ನಾನು ನಿಮ್ಮೆಲ್ರಿಗೂ ವಿಶ್ ಮಾಡ್ತೀನಿ.
ಅಪಿತ
ಮುತ್ಕೊ, thank you. So ನಾನೇನು ತಗೊಂಡೆ, ನಾನು ಯಾವ ರೀತಿ ಅಕ್ಷಯ ತೃತೀಯನ ಸೆಲೆಬ್ರೇಟ್ ಮಾಡಿದೆ ಅನ್ನೋದನ್ನ ಇವತ್ತಿನ ಈ ವ್ಲಾಗಲ್ಲಿ ಇರುತ್ತೆ. ಗಾಯ್ಸ್, vlog ಶುರು ಮಾಡೋಕ್ಕಿಂತ ಫಸ್ಟ್ ಮೊದಲನೇದಾಗಿ ನಿಮ್ಮೆಲ್ರಿಗೂ ಅಕ್ಷಯ ತೃತೀಯ ದಿನದ ಶುಭಾಶಯಗಳು.
ಬೇಬಿಲು ಕುದ್ದ ಗುದ್ದ ಅಮ್ಮ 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 ಗುದ್ದ
ಆ ಲಕ್ಷ್ಮಿ ನೀವು ಅಂದ್ಕೊಂಡಂಗೆಲ್ಲ ನೆರವೇರಿಸಲಿ. ನೀವೆಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರೆ ಅದನ್ನ ಕಮೆಂಟ್ ಮಾಡಿ. ಕುಡ್ದಾ? Very good. Guys, ಇವಾಗ ಟೈಮ್ 10 ಗಂಟೆ. ಸೊ ಬೆಳಗ್ಗೆನೆ ಪೂಜೆ ಆಗಿದೆ, ಸ್ನಾನ ಆಗಿದೆ, ಎಲ್ಲ ಕ್ಲಿಪ್ಪಿಂಗ್ ತೆಗ್ದಿಟ್ಕೊಂಡಿದ್ದೀನಿ, ಎಲ್ಲ ಆ್ಯಡ್ ಮಾಡ್ತೀನಿ, ನೀವು ನೋಡ್ಬೋದು.
ಅಮ್ಮ ಮಮ್ಮ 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 ಅಮ್ಮ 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 ಕುಕ್ಕ
ಗಾಯ್ಸ್, ಇವಾಗ ತಾನೇ ಟಿಫನ್ ತಿಂದು ಕೂತ್ಕೊಂಡಿದ್ದೀನಿ, ಇವಾಗ ತಾನೇ ಟಿಫನ್ ಮಾಡಿದೆ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ನೀವೆಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ, ನೀವೇನು ತಗೊಂಡ್ರಿ, ಗೋಲ್ಡ್ ತೊಗೊಂಡ್ರಾ, ಸಿಲ್ವರ್ ತೊಗೊಂಡ್ರಾ, ಏನು ತಗೊಂಡ್ರಿ ಅನ್ನೋದನ್ನ ನೀವು ನನ್ನ ಜೊತೆ ಶೇರ್ ಮಾಡ್ಕೋಬೋದು.
ಕುತ್ತ ಕುತ್ತ
ನೀವು ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಜೊತೆ ಶೇರ್ ಮಾಡ್ಕೋಬೋದು.
ಚಮದು ಚಮದು ಚಮದು
ಇನ್ಸ್ಟಾಗ್ರಾಮ್ ID ಬಂದು sweety star Anjali ಅಂತ. ಆ್ಯಂಡ್ ಇಲ್ಲಾಂದರೆ ನೀವು ಈ ವಿಡಿಯೋ ಕೆಳಗೆ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ ಇವತ್ತು ನಾನು ಏನು ತಗೊಂಡೆ ಅನ್ನೋದನ್ನ ಕೂಡ ಹೇಳ್ತೀನಿ. ಇನ್ನೂ ಹೋಗಿಲ್ಲ ನಾವು ತೊಗೊಳಕ್ಕೆ, ಬಟ್ ಒಂದು ಪ್ಲ್ಯಾನ್ ಇದೆ ತಗೋಬೇಕು ಅಂತ, ನೋಡೋಣ, ಆದರೆ ತಗೋತೀವಿ. ಯಾಕೆಂದರೆ ಚಿನ್ನಿ ಈ ಕಡೆ ಬಾ. ಏನು ಗೊತ್ತಾ, ಇವಾಗ ನಮ್ಮ ಕೈಲಿ ದುಡ್ಡಿರಲ್ಲ, ನಮಗೆ ಗೋಲ್ಡು ಸಿಲ್ವರ್ ತಗೊಳಕ್ಕಾಗಲ್ಲ. ಈಗಿರೋ ಗೋಲ್ಡ್ ರೈಟಲ್ಲಿ ನಿಜವಾಗ್ಲೂ ಏನು ಬೈ ಮಾಡೋಕ್ಕಾಗಲ್ಲ. ಸೈಡ್ ಬಾ ಚಿನ್ನಿ. ಆ ಥರ ಇದ್ದರೆ ನಾವೇನು ಮಾಡ್ಬೋದು, ಲಕ್ಷ್ಮಿನ ಹೇಗೆ ಹೊಲ್ಸ್ಕೋಬೋದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಓಕೆನಾ? ನಾನು ಯಾವ ರೀತಿ ಪೂಜೆ ಮಾಡಿದ್ದೀನಿ ಅನ್ನೋದನ್ನ ಶೇರ್ ಮಾಡ್ತೀನಿ.
ಅದು ಇದು ಅದು ಇದು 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 ಇದು
ಫ್ರೆಂಡ್ಸ್, ಬನ್ನಿ ಈ ವ್ಲಾಗ್ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ?
ಕಿ ಪುರ
ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ.
ಅಗ್ಗಿ
ನಾನು ಆಗಲೇ ಹೇಳ್ದಂಗೆ ಒಂದೆರಡು ಟಿಪ್ಸ್ ಕೂಡ ಕೊಡ್ತೀನಿ. ಫ್ರೆಂಡ್ಸ್, ಈ ದಿನ ಅನ್ನೋದು ತುಂಬಾ ಸ್ಪೆಷಲ್ ಅನ್ಬೋದು. ತುಂಬ ಅಂದರೆ ತುಂಬ ವಿಶೇಷ ಇದೆ.
ಟಿಕ್ಕು
ಈ ವ್ಲಾಗಲ್ಲಿ ಅದೆಲ್ಲ ಏನು ಶೇರ್ ಮಾಡೋಲ್ಲ, ಬಟ್ ನನಗೆ ಗೊತ್ತು, ನಿಮಗೂ ಗೊತ್ತಿರುತ್ತೆ ಅಂತ ನಾನು ಅನ್ಕೋತೀನಿ. ಅಲ್ಲ ಚಿನ್ನಿ? ಹ್ಞೂ ಫ್ರೆಂಡ್ಸ್, ಏನಂದರೆ ಸೈಡ್ ಬಾ ತೆಗಿತೀನಿ.
ಟಿಕ್ಕಿ
ಗೈಸ್, ಏನಂದರೆ ಈ ವರ್ಷದಲ್ಲಿ ನಾನು ಒಂದೇ ವರ್ಷದಲ್ಲಿ ಲಾಂಗ್ ಹಾರ ಮತ್ತು ನೆಕ್ಲೆಸ್ ಎರಡೂ ಬೈ ಮಾಡಿರೋದ್ರಿಂದ ಮತ್ತು ಗೋಲ್ಡ್ ಮೇಲೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ನನಗೆ. ಸೊ ಹಾಗಾಗಿ ಇವತ್ತೇನು ಗೋಲ್ಡ್ ತಗೊಂಡಂಗೆ ಹಂಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನೋಡಬೇಕು, ಸಂಜೆ ಅಷ್ಟರಲ್ಲಿ ಏನೋ ಒಂದು ಪ್ಲ್ಯಾನ್ ಇದೆ. ಚಿಕ್ಕದಾಗಿ ಏನಾದರೂ ತೊಗೊಳ್ಳೋಣ, ಮೂಗು ಬಟ್ಟಾದರೂ ತೊಗೊಳ್ಳೋಣ ಅಂತ, ಇಲ್ಲಾಂದರೆ ಸಿಲ್ವರ್ ರಿಂಗ್ ಏನೋ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ವರ್ಷ ವರ್ಷವೂ ನಾನು ತಗೋತೀನಿ. ಯಾವಾಗಿಂದ ತಗೊಳೋಕೆ ಸ್ಟಾರ್ಟ್ ಮಾಡಿದ್ದು ಅಂದರೆ ನನಗೆ 19 ವರ್ಷದಿಂದ ನಾವು ವರ್ಷ ವರ್ಷವೂ ತೊಗೊಂಡಿದ್ದೀವಿ. ಆಗ ಒಳ್ಳೇದಾಗ್ತಾ ಬಂದಿದೆ, ಓಕೆನಾ? ಸೊ ಹಾಗೆ ಅದಕ್ಕೆ ಈ ವರ್ಷ ಕೂಡ ಮಿಸ್ ಮಾಡೋದು ಬೇಡ. ಎಷ್ಟೇ ತಗೊಂಡ್ರು ಈ ದಿನ ಏನಾದರೂ ತಗೊಳ್ಳೇಬೇಕು ಅಂತ ನನಗೆ ಅನಿಸಿದೆ, ಓಕೆನಾ? ಆ್ಯಂಡ್ ನಮ್ಮ ಹತ್ರ ದುಡ್ಡಿರೋರೇನೋ ಈ ರೀತಿ ಮಾಡ್ತಾರೆ, ದುಡ್ಡಿಲ್ದಿರೋರು ಯಾವ ರೀತಿ ಅವ್ರ ಹತ್ರ ಅವರಿಗೆ ಚಿನ್ನ ಕೊಂಡ್ಕೊಳ್ಳೋಕ್ಕಾಗಲ್ಲ, ಬೆಳ್ಳಿ ಕೊಂಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಸಿಂಪಲಾಗಿ 15 ರೂಪಾಯಿ ಯೂಸ್ ಮಾಡ್ಕೊಂಡು ಯಾವ ರೀತಿ ಅಕ್ಷಯ ತೃತೀಯ ಸೆಲೆಬ್ರೇಟ್ ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ. ಹೋಗಿ ನೋಡ್ಕೊಂಡು ಬನ್ನಿ. ಫ್ರೆಂಡ್ಸ್, ಇವಾಗ 6 ಗಂಟೆ, ಬೇಗ ಎದ್ದು ನಮ್ಮ ಪಾಪುಗೆ ಹಾಲು ಮಾಡಿ ಸಿಂಪಲಾಗಿ ಹಂಗೆ ಪಲಾವ್ ಥರ ಮಾಡೋಣ ಅಂತ ಮಾಡಿಟ್ಟಾಯಿತು. ಆಗಲಿ ನೋಡಿ, ನಮ್ಮ ಬೇಬಿ ಮಲಗಿದ್ದಾಳೆ. ಇವಾಗ ಅವಳು ಎದ್ದೇಳಷ್ಟರಲ್ಲಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ. ನೋಡಿ, ಫುಲ್ ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ಈ ಕಡೆ ಸ್ವಲ್ಪ ಪಲಾವ್ ಥರ ಹಾಗೆ ಆಯಿತು. ಸ್ವಲ್ಪ ಎಲ್ಲ ನೀಟಾಗಿ ಒರೆಸಿದ್ದೀನಿ. ತುಂಬ ಚೆನ್ನಾಗಾಗಿದೆ. ಬೇರೆ ದಿನ ನಿಮ್ಗೆ ಅದು ರೆಸಿಪಿ ತೋರಿಸ್ತೀನಿ. ಇವಾಗ ಶೂಟ್ ಮಾಡೋಕ್ಕಾಗಿಲ್ಲ, because ತುಂಬ ಕೆಲಸ ಇತ್ತಲ್ಲ, ಸೊ ಹಾಗಾಗಿ. ಫ್ರೆಂಡ್ಸ್, welcome back. So ಇವಾಗ ಸ್ನಾನ ಆಯಿತು. ಇವಾಗ ಟೈಮ್ ಬಂದು 8:30. ಬೇಗ ಆಯಿತು ನೋಡಿ, ಮನೆಯೆಲ್ಲ ನೀಟಾಗಿ ಒರೆಸಿದ್ದೀನಿ. ಈಗ ಪೂಜೆ ಮಾಡಬೇಕು. ಸೊ ನಿಮಗೆ ಗೊತ್ತು, ನಾನು ಆಗಲೇ ಹೇಳ್ದಂಗೆ ಇವತ್ತು ಅಕ್ಷಯ ತೃತೀಯ. ಅಕ್ಷಯ ತೃತೀಯಗೆ ಬೇಗ ಎದ್ದು ಕೆಲಸ ಎಲ್ಲ ಮಾಡಿ ಇವಾಗ ಪೂಜೆ ಒಂದು ಮಾಡಬೇಕಷ್ಟೇ, ಏನು ಬಾಕಿ ಇಲ್ಲ. ಸೊ ಬನ್ನಿ, ಇವಾಗ ಪೂಜೆ ಕೂಡ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹೂವು 2 ಡೇಸ್ ಹಿಂದೆನೇ ತರಿಸಿಟ್ಟಿದ್ದೆ, ಯಾಕೆಂದರೆ ಇಲ್ಲಿ ಹೂವು ತುಂಬ ಅಂದರೆ ತುಂಬಾ ಕಾಸ್ಟ್ಲಿ ಗಾಯ್ಸ್. ಸೊ ಚಿನಿ ಮುಟ್ಬೇಡ, ತುಂಬ ಅಂದರೆ ತುಂಬಾ ಕಾಸ್ಟ್ಲಿ. ಸೊ ನಮ್ಮನೇಲಿ ಫ್ರಿಡ್ಜ್ ಇಲ್ಲ, ಬಟ್ ಆದರೂ ಹೇಗೆ 2-3 ಡೇಸ್ ಇಟ್ಕೊಳ್ಳೋದು ಅಂತ ತೋರಿಸ್ತೀನಿ. ಏನೂ ಆಗಿರಲ್ಲ, ತುಂಬ ಫ್ರೆಶ್ ಆಗಿದೆ ನೋಡಿ, ತುಂಬ ಫ್ರೆಶ್ ಆಗಿದೆ. ನ್ಯೂಸ್ ಪೇಪರ್ ಇರುತ್ತಲ್ಲ, ನ್ಯೂಸ್ ಪೇಪರ್ ಸುತ್ತ ಕವರ್ ಮಾಡಿ ಮಧ್ಯೆ ಹೂವು ಹಾಕಿದ್ರೆ ಅಷ್ಟೇ ಗಾಯ್ಸ್, ತುಂಬ ದಿವಸ ಇರತ್ತೆ. ನಮ್ಮನೆ ಬೇಬಿ ಡಾಲ್ ಏನಿದು? ಕಣ್ಣ. ಹಾಂ, ಏನು ಮಾಡ್ತಿದ್ಯಾ? ಆಯ್ ಮಾಡಿ ಎಲ್ರಿಗೂ. ಊಟ ಆಯ್ತಾ ಅಂತ ಕೇಳು. ಹಂಗನ್ಬಾರ್ದು, ಮುತ್ತು ಕೊಡು. ಊಟ ಆಯ್ತಾ ಅಂತ ಕೇಳು. ಸ್ನಾನ ಆಯಿತು ನಮ್ಮ ಬೇಬಿದು ಕೂಡ. ಸೊ ಗಾಯ್ಸ್ ನೋಡಿ, ನೀಟಾಗಿ ಶೆಲ್ಫ್ ಎಲ್ಲ ಒರೆಸಿ, ಅದು ಸಾಂಬಾರು ತೋರಿಸ್ತೀನಿ ತಡಿಯಾ. ಇದು ಟಿಫನ್. ಈಗ ಪೂಜೆ ಮಾಡೋಣ ಬನ್ನಿ. ಏನಾ ಕಣ್ಣ? ಹಾಯ್ ಮಾಡಿ ಎಲ್ರಿಗೂ, ಹಾಯ್ ಮಾಡು, ಮುತ್ತು ಕೊಡು.
ಚಿನ್ನ ಚಿನ್ನು ನೀನು ಅಂತ. ಆಮೇಲೆ ಅದು ಡೋರು ವಾಶ್ರೂಮಿಗೆ ಸ್ವಲ್ಪ ಕಾಣಂಗಿದೆ. ಸೊ ಇದಾದರೆ ಅಷ್ಟು ಕಾಣಿಸಲ್ಲ, ಡೋರ್ ಹಾಕ್ತೀನಿ ಪೂಜೆ ಮಾಡಿ. ಸೊ ಹಾಗಾಗಿ ನೋಡಿ, ಇವತ್ತು ಅಕ್ಷಯ ತೃತೀಯ ದಿನ ಚೇಂಜ್ ಮಾಡಿದ್ದೀನಿ. ನಾನಿವತ್ತು ಸಿಂಪಲಾಗಿ ಹಂಗೆ ಪೂಜೆ ಮಾಡೋದನ್ನು ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇವತ್ತು ನಾನು ಇಷ್ಟು ಕಾಯಿನ್ಸ್ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ದೇವರಿಗೆ ನೋಟ್ಗಿಂತ ಕಾಯಿನ್ಸ್ ಇಟ್ಟು ಪೂಜೆ ಮಾಡೋದು ತುಂಬ ಅಂದರೆ ತುಂಬಾ ಇಷ್ಟ ಆಗತ್ತಂತೆ ಲಕ್ಷ್ಮೀ ದೇವರಿಗೆ. ಸೊ ಇಲ್ಲಿ ಈ ಬೆಳ್ಳಿದು ಮುಖವಾಡ ಇಲ್ಲಿಡೋಣ ಅಂತ ಅಂದ್ಕೊಂಡೆ ಗಾಯ್ಸ್, ಬಟ್ ಅದು ಕಾಯಿ ತುಂಬ ದೊಡ್ಡದಿರೋದ್ರಿಂದ ಕೂರ್ತಾ ಇಲ್ಲ. ಸೊ ಹಾಗಾಗಿ ಪಕ್ಕದಲ್ಲಿ ಇಟ್ಟಿದ್ದೀನಿ. ಇನ್ನೂ ಏನು ಅರ್ಶಿನ ಕುಂಕುಮ ಎಲ್ಲ ಏನೂ ಹಚ್ಚಿಲ್ಲ. ಈಗ ಜಸ್ಟು ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಕ್ಯಾಮ್ರಾ ಕೂಡ ಸ್ಟಾರ್ಟ್ ಮಾಡಿದೆ. ಹೂವು ಬಿದ್ದೋಯ್ತು. ಸೊ ಫಸ್ಟ್ ಹೂವು ಮುಡಿಸ್ತೀನಿ ತಡೀರಿ ಒಂದು ನಿಮಿಷ. ಸೊ ಈ ಮನೆಗೆ ಸಪ್ರೇಟಾಗಿ ದೇವ್ರ ಮನೆ ಏನೂ ಇಲ್ಲ. ಸೊ ಈಗ ನಾನು ಇಷ್ಟು ಪೂಜೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಈ ರೀತಿ ಹಿಂಗೆ ಡೋರ್ ಹಾಕೋಬೋದು. ಹಾಗೆ ಯಾರಿಗೂ ಕಾಣಿಸಲ್ಲ, ಬಟ್ ಮೇಲಾದರೆ ಕಾಣಿಸುತ್ತೆ ಗೈಸ್. ಅದಕ್ಕೆ ಚೇಂಜ್ ಮಾಡಿದ್ದೀನಿ. ನೋಡಿ, ಇಷ್ಟು ಪ್ರಿಪ್ರೇಷನ್ ಮಾಡಿದ್ದೀನಿ ಇವಾಗ. ಈಗ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಬತ್ತಿ ಹಾಕಿ ಪೂಜೆ ಮಾಡಬೇಕು. ಆ್ಯಂಡ್ ಕೆಳಗಡೆ ಬೇಕಾಗುವಂಥ ಎಣ್ಣೆ ಐಟಮ್ಸು, ಆಮೇಲೆ ದೇವ್ರದ್ದು ತಟ್ಟೆ, ಇದರಲ್ಲಿ ಬತ್ತಿ, ಅರ್ಶಿನ ಕುಂಕುಮ, ಇದರಲ್ಲಿ ಊದಿನ ಕಡ್ಡಿ ಮತ್ತು ಕೆಲವೊಂದಷ್ಟು ಇಲ್ಲಿ ಇಟ್ಟಿದ್ದೀನಿ. ಸೊ ಇಷ್ಟು ನಾನು ಇಲ್ಲಿ ಇಟ್ಟಿದ್ದೀನಿ. ಇವಾಗ ಈ ರೀತಿ ಅರೇಂಜ್ ಮಾಡಿದ್ದೀನಿ. ಬನ್ನಿ ಇವಾಗ ದೇವರಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪಾಪು ನೋಡೋಣ ಬನ್ನಿ, ಇಲ್ಲಿ ಪಾಪು ತೋರಿಸ್ತೀನಿ ಬನ್ನಿ. ಇಲ್ಲಿ ಏನು ಮಾಡ್ತಿದ್ದಾಳೆ, ಆಟ ಆಡ್ತಿದ್ದಾಳೆ. ಚಿನ್ನಿ ಎಲ್ಲಿದ್ಯಾ? ಅಲ್ಲಿಗೆ ಯಾಕೆ ಹೋಗಿದ್ಯಾ? ಏಯ್ ಬಾ. ನಾನು ಇಲ್ಲಿ ನೀರು ಹಿಡ್ಕೊಂಡು ಆಟ ಆಡ್ತಿದ್ದಾಳೆ ಅನ್ಕೊಂಡೆ ಗಾಯ್ಸ್. ನೋಡಿ ಇಲ್ಲಿ ನೀರು ಬರ್ತಿತ್ತು ಇಲ್ಲಿ. ಸೊ ಇಲ್ಲಿ ಆಟ ಆಡ್ತಿದ್ದಾಳೆ ಅನ್ಕೊಂಡೆ, ಅವಳು ಹೊರಗೆ ಹೋಗಿದ್ದಾಳೆ. ಬಾರೋ, ಇಟ್ಕೊಂಡು ಹೋಗ್ತಾರೆ ಕಳ್ಳ. ಬಾ ಚೊಂಬು, ಅಲ್ಲಿಗೆ ಯಾಕೋ ಇದ್ದೆ? ಸೊ ಗಾಯ್ಸ್, ಈಗ ಇಲ್ಲಿ ಸ್ವಲ್ಪ ದೇವ್ರ ಸಾಮಾನು ತೊಳೆದಿದ್ದೆ, ಸ್ವಲ್ಪ ನೀರು ಹಾಕ್ತೀನಿ, ಹೋಗ್ಲಿ ಎಲ್ಲ. ಹೋದಾ? ಏನ್ ಮಾಡ್ತಿದ್ಯಾ? ಚೊಂಬ ನೋಡಿ, ಸ್ನಾನ ಮಾಡಿಸಿದೀನಿ, ಎಷ್ಟು ಕೊಳೆ ಮಾಡ್ಕೊಂಡಿದ್ದಾಳೆ. ಇವಾಗ ಹೋಗಿ ಪೂಜೆ ಮಾಡೋದು. ಆಫ್ ಮಾಡಿ ಹೋಗ್ತೀನಿ ತಡೀರಿ. ನಿನ್ನೆ ಎಲ್ಲ ಫುಲ್ ಮಳೆ ಬರ್ತಿತ್ತು. ಸೊ ಇವಾಗ ಬಿಸಿಲೇ ಇಲ್ಲ ಇವತ್ತು. ಆಯ್ ಮಾಡು.
ಸೊ ಬನ್ನಿ, ಇವಾಗ ಹೋಗಿ ಪೂಜೆ ಮಾಡೋಣ. ಗಾಯ್ಸ್, ದೇವ್ರ ಸಾಮಾನೆಲ್ಲ ಬೆಳಗಾಯಿತು, ದೇವ್ರ ಫೋಟೋ ಎಲ್ಲ ಒರೆಸಾಯ್ತು, ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಇವಾಗ ಬತ್ತಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಏನಂದರೆ ಅಕ್ಷಯ ತೃತೀಯ ತುಂಬ ಅಂದರೆ ತುಂಬಾ ಸ್ಪೆಷಲ್ ಅನ್ಬೋದು. Because ಅದಕ್ಕೆ ತುಂಬ ಅಂದರೆ ನೀವು ಅದ್ರದ್ದು ಹಿಸ್ಟ್ರಿ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ರೀಸನ್ಸ್ ಇದೆ. ಒಂದಲ್ಲ ಎರಡಲ್ಲ, ತುಂಬ ಅಂದರೆ ತುಂಬ ಒಳ್ಳೊಳ್ಳೆ ಕಾರ್ಯ ನಡೆದಿರೋ ಅಂಥ ದಿನ. ಈ ದಿನ ತುಂಬಾ ಸ್ಪೆಷಲ್ ಆಗಿರೋದ್ರಿಂದ ಯಾವ ಟೈಮಲ್ಲಾದರೂ ಪೂಜೆ ಮಾಡ್ಬೋದು. ಈ ದಿನ ಯಾವುದೇ ಥರ ರಾಹುಕಾಲ, ಯಮಗಂಡಕಾಲ, ಗುಳಿಕಾಲ ಏನೂ ಇರಲ್ಲ. ಎಲ್ಲ ಇಡೀ ದಿನ ಫುಲ್ಲು ಶುಭ ಟೈಮ್ಸೇ ಇರುತ್ತೆ ಅನ್ಬೋದು. ಫ್ರೆಂಡ್ಸ್, ಏನಂದರೆ ಕೆಲವೊಬ್ಬರಿಗೆ ಬೆಳ್ಳಿ ಬಂಗಾರ ಎಲ್ಲ ತಗೊಳಕ್ಕಾಗಲ್ಲ ಅಲ್ಲ, ಅಂಥವ್ರಿಗೆ ಏನು ತೊಗೊಬಂದು ಪೂಜೆ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಿಂಪಲಾಗಿ ಹೇಳ್ತೀನಿ. ನಾನು ಕೂಡ ಅದನ್ನೇ ಇಟ್ಟು ಪೂಜೆ ಮಾಡ್ತಾ ಇರೋದು. ಯಾಕೆಂದರೆ ಬೆಳಗ್ಗೆನೇ ಹೋಗಿ ಗೋಲ್ಡ್ ಅಂಗಡಿ, ಸಿಲ್ವರ್ ಅಂಗಡಿ ತೆಗ್ದಿರಲ್ಲ. ನಮ್ಮ ಥರ ತುಂಬ ಜನಕ್ಕೆ ತಗೊಳ್ಳೋಕ್ಕೂ ಆಗಲ್ಲ ಗೋಲ್ಡ್ ಆ್ಯಂಡ್ ಸಿಲ್ವರು. ಸೊ ಅಂಥವ್ರು ಇವತ್ತು ನಾನು ಸಿಂಪಲಾಗಿ ಎರಡು ಹೇಳ್ತೀನಿ. ಇವತ್ತು ನಾನು ಏನು ತೊಗೊಂಬರ್ತೀನಿ ಅದು ತೊಗೊಂಬರೋಕ್ಕಾಗಿಲ್ಲ ಅಂದರೆ ಬಾರ್ಲಿ ಅಂತ ಹೇಳ್ತಾರೆ, ಗೋಧಿ ಬಾರ್ಲಿ. ಅದು ಸಾಕ್ಷಾತ್ ಲಕ್ಷ್ಮೀ ಸ್ವರೂಪನೇ ಅನ್ಬೋದು. ಅದು ಲಕ್ಷ್ಮಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಅದನ್ನು ತೊಗೊಂಬರ್ಬೋದು ನೀವು. ಬಟ್ ಇವತ್ತು ನಾನು ಅದನ್ನು ತರಲ್ಲ, ಬೇರೆ ತರ್ತೀನಿ. ಯಾಕೆಂದರೆ ಲಾಸ್ಟ್ ಟೈಮ್ ನಾನು ಅದನ್ನೇ ತಂದಿದ್ದೆ. ಸೊ ಹಾಗಾಗಿ ಈ ವರ್ಷ ಬೇರೆ ತೊಗೊಂಬಂದು ಪೂಜೆ ಮಾಡ್ತಾಯಿದ್ದೀನಿ. ಓಕೆ, ನಾನು ಡಿಗ್ರಿ ಟೈಮಿಂದನೂ ನಾನು ಅಕ್ಷಯ ತೃತೀಯಗೆ ಏನಾದರೂ ಗೋಲ್ಡ್ ತಗೊಂಡೇ ತಗೊತಾ ಇದ್ದೀನಿ. ಆಗಿಂದ ನಂಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಿದೆ ಗೈಸ್. ಆ ವರ್ಷ ತುಂಬೋದ್ರಲ್ಲಿ ನಿಜವಾಗ್ಲೂ ಇನ್ನೊಂದು ಥರ ಗೋಲ್ಡ್ ತೊಗೊಂಡಿರ್ತೀನಿ, ನಂಗೆ ಖುಷಿ ಅನಿಸುತ್ತೆ. ನೀವು ತಗೊಳ್ಳಿ ಅಂತ ಹೇಳ್ತೀನಿ. ನಿಮ್ಮ ಹತ್ರ ಏನಿದೆ, ಒಂದು 250 ರೂಪಾಯಿ ಕೊಟ್ಟರೆ ಒಂದು ಸಿಲ್ವರ್ ರಿಂಗ್ ಬರುತ್ತೆ, ಒಂದು 500 ರೂಪಾಯಿ ಕೊಟ್ಟರೆ ಮೂಗ್ಬಟ್ಟು ಬರುತ್ತೆ. ಈ ಥರ ಸಿಂಪಲಾಗಾದರೂ ನೀವು ತಗೊಳ್ಳಿ ಅಂತ ಹೇಳ್ತೀನಿ. ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಇವತ್ತು ನಾನು ಏನು ತೊಗೊಂಬಂದು ಪೂಜೆ ಮಾಡ್ತೀನಿ, ನೀವು ಅದನ್ನೇ ತೊಗೊಂಬಂದು ಪೂಜೆ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್ ನೋಡಿ, ಎಲ್ಲದಕ್ಕೂ ಇವಾಗ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೀನಿ, ಬತ್ತಿ ಹಾಕಿದ್ದೀನಿ, ದೇವರಿಗೂ ಎಲ್ಲ ಹಚ್ಚಿದ್ದೀನಿ. ಇವಾಗ ಪೂಜೆ ಸ್ಟಾರ್ಟ್ ಮಾಡಬೇಕು. ಪೂಜೆ ಸ್ಟಾರ್ಟ್ ಮಾಡೋದಕ್ಕಿಂತ ನಿಮ್ಮ ಹತ್ರ ಏನೋ ಒಂದು ಶೇರ್ ಮಾಡಬೇಕು. ಫ್ರೆಂಡ್ಸ್, ಇವತ್ತು ಅಕ್ಷಯ ತೃತೀಯ ನಿಮಗೆ ಗೊತ್ತು. ಸೊ ನಾನು ಬೆಳಗ್ಗೆನೆ ಪೂಜೆ ಮಾಡ್ತಿರೋದ್ರಿಂದ ಸದ್ಯಕ್ಕೆ ನಾವು ಏನು ಯಾವುದೇ ಥರ ಗೋಲ್ಡ್ ಸಿಲ್ವರ್ ಆಗಲಿ ಏನೂ ತಂದಿಲ್ಲ. ಹ್ಞೂ, ಪೂಜೆ ಎಲ್ಲ ಆ ಕಡೆ ಅಜ್ಜಿದು ಅಜ್ಜಿದು. ಸೊ ಏನೂ ತಗೊಂಬಂದಿಲ್ಲ. ನೋಡೋಣ, ಸಂಜೆ ಹೋಗೋಣ ಅಂತ ನಮ್ಮ ಹಸ್ಬೆಂಡ್ ಹೇಳಿದ್ದಾರೆ. ಸಂಜೆ ಹೋಗಿ ಬಂದಮೇಲೆ ಇಟ್ಟು ಇನ್ನೊಂದು ಸತಿ ಪೂಜೆ ಮಾಡ್ತೀನಿ. ಬಟ್ ಏನಾದರೂ ತರಬೇಕಂತ ನಂಗೆ ತುಂಬ ಆಸೆ ಇತ್ತು. ಬಟ್ ಈಗಿಂದ 9:30 ಅಲ್ವಾ, ನೋಡೋಣ. ಆ್ಯಂಡ್ ಯಾವುದೇ ಥರ ಪ್ಲ್ಯಾನ್ಸ್ ಇಲ್ಲ, ದೊಡ್ಡದಾಗೆಲ್ಲ ತೊಗೋಬೇಕು, ಇದೇ ತೊಗೋಬೇಕು, ಅದೇ ತೊಗೋಬೇಕು ಅಂತ ಎಲ್ಲ ಏನು ಪ್ಲ್ಯಾನ್ಸ್ ಇಲ್ಲ. ಬಟ್ ಸಿಂಪಲಾಗಿ ಏನಾದರೂ ಒಂದು ತೊಗೊಳ್ಳೋಣ, ಮೂಗ್ಬಟ್ಟು ಅಥವಾ ಸಿಲ್ವರ್ ರಿಂಗು ಈ ಥರ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ದೊಡ್ಡ ದೊಡ್ಡದಾಗೆಲ್ಲ ಏನು ಪ್ಲ್ಯಾನ್ಸ್ ಇಲ್ಲ, ಫಸ್ಟೇ ಹೇಳ್ತೀನಿ. ಸೊ ಅದಕ್ಕೆ ಇವಾಗ ನಾನಿಲ್ಲಿ ಕಾಯಿನ್ಸ್ ಇಟ್ಟಿದ್ದೀನಿ ಕೆಲವೊಂದಷ್ಟು. ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಇವಾಗ ಅಂಗಡಿಗೆ ಹೋಗಿ ಉಪ್ಪು ತರ್ತೀನಿ, ಓಕೆನಾ? ಸೊ ನಿಮಗೆ ಗೊತ್ತು ಲಕ್ಷ್ಮಿಗೆ ಉಪ್ಪಂದರೆ ಸಖತ್ ಇಷ್ಟ, ಲಕ್ಷ್ಮಿ ಸ್ವರೂಪ ಅಂತ. ಸೊ ಇವಾಗ ಹೋಗಿ ಬನ್ನಿ, ಅಂಗಡಿಗೆ ಹೋಗಿ ಉಪ್ಪು ತೊಗೊಂಬಂದಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಏನಾಗಿ ಹೇಳಬೇಕು ಅಂದರೆ, ಇವತ್ತು ಯಾವುದೇ ಥರ ಗೋಲ್ಡು ಸಿಲ್ವರ್ ತಗೊಳ್ಳೋ ಪ್ಲ್ಯಾನ್ಸ್ ಇಲ್ಲ. ನೋಡೋಣ, ಸಂಜೆ ಏನಾದರೂ ಹೋದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ನಮ್ಮ ಹಸ್ಬೆಂಡ್ಗೆ ಆಫೀಸ್ ರಜಾ ಇಲ್ಲ. ಆ್ಯಂಡ್ ನನಗೆ ಗೊತ್ತಿಲ್ಲ, ಇದು ಹೊಸ ಏರಿಯಾ ಆಗಿರೋದ್ರಿಂದ ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಅಂಗಡಿ ಇದೆ, ಅಲ್ಲಿಗೆ ಹೋಗಿ ಇವಾಗ ಉಪ್ಪು ತರೋಣ ಅಂತ. ಉಪ್ಪಾದರೂ ಅಟ್ಲೀಸ್ಟ್ ಉಪ್ಪಾದರೂ ತಂದಿಟ್ಟು ಪೂಜೆ ದೇವರೇ ನೀನೇ ನೋಡ್ಕೋ, ನೆಕ್ಸ್ಟ್ ಇಯರ್ ಮುಂದಿನ ವರ್ಷದಷ್ಟೊತ್ತಿಗೆ ಒಳ್ಳೆ ಜಾಸ್ತಿ ಬಂಗಾರ ತಗೊಳ್ಳೋ ಥರ ಆಶೀರ್ವಾದ ಮಾಡು ಅಂತ ಕೇಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೋಗಿ ಉಪ್ಪು ತರ್ತೀನಿ. ಸೊ ಇನ್ನೂ ಏನು ದೀಪ ಹಚ್ಚಿಲ್ಲ, ತಗೊಂಬಂದು ಆಮೇಲೆ ದೀಪ ಹಚ್ಚೋಣ ಅಂತ. ನಿಮಗೆ ತೋರಿಸಿದ್ದೀನಿ ನೋಡಿ, ಇಲ್ಲಿ ಝೂಮಲ್ಲಿ ತೋರಿಸಿ. ಕೆಲವೊಂದಷ್ಟು ಕಾಯಿನ್ಸ್ ಇಟ್ಟಿದ್ದೀನಿ, ಯಾಕೆಂದರೆ ಲಕ್ಷ್ಮಿಗೆ ಕಾಯಿನ್ಸ್ ಅಂದರೆ ಸಖತ್ ಇಷ್ಟ, ದೊಡ್ಡ ದೊಡ್ಡ ನೋಟ್ಗಿಂತ. ಬನ್ನಿ ಇವಾಗ ಹೋಗಿ ಉಪ್ಪು ತೊಗೊಂಬರೋಣ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀನಿ, ಬನ್ನಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಚಿನ್ನಿ ಗಾಯ್ಸ್, ಇವಾಗ ಎಲ್ಲ ರೆಡಿ ಮಾಡಿದ್ದೀನಿ, ಅಂಗಡಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ಎಸ್ ಉಪ್ಪು ತೊಗೊಂಬರೋಕ್ಕೆ. ಎಸ್, ನಮ್ಮ ಮನೇಲಿ ಆಲ್ರೆಡಿ 3-4 ಪ್ಯಾಕೆಟ್ ಉಪ್ಪಿತ್ತು, ಬಟ್ ಆದರೂ ಇದು ಲಕ್ಷ್ಮೀ ಸ್ವರೂಪ ಅಲ್ಲ, ಇದನ್ನ ಇಟ್ಟು ಪೂಜೆ ಮಾಡೋಣ ಅಂತ ನಾನಿಲ್ಲಿ ಉಪ್ಪು ತರೋಕ್ಕೆ ಬಂದಿದ್ದೀನಿ ಗಾಯ್ಸ್. ಪೂಜೆ ಮಾಡಬೇಕಲ್ವ, ಸೊ ಅದಕ್ಕೆ ನೀಟಾಗಿ ಕಾಲು ತೊಳ್ಕೊತಾ ಇದ್ದೀನಿ. ಯಾಕೆಂದರೆ ಅಂಗಡಿವರೆಗೂ ನಡ್ಕೊಂಡು ಹೋಗಿದ್ನಲ್ಲ, ಸೊ ಅದಕ್ಕೆ ಕಾಲು ತೊಳ್ಕೊಂಡೆ ನಾನು ಪೂಜೆ ಮಾಡ್ಬೇಕಾರೆ ಹೋಗೋದು ಎಲ್ಲಿಗಾದ್ರೂ ಈ ಥರ ಹೋದರೆ. ಮತ್ತು ಗಾಯ್ಸ್, ಒಂದು ನೋಟು ಇಟ್ಟು ಪೂಜೆ ಮಾಡಬೇಕು ಅನಿಸ್ತು. 200 ರುಪೀಸ್ ಇಟ್ಟು ನಾನಿಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಆ ಉಪ್ಪನ್ನ ಬಿಡಿಸ್ಬಿಟ್ಟು ಈ ಥರ ಒಂದು ಹಿತ್ತಾಳೆ ಆದರೆ ಬೆಸ್ಟು, ಬಟ್ ಹಿತ್ತಾಳೆದು ನಾನು ಅಲ್ಲೇ ಬಿಟ್ಟು ಏನಪ್ಪ ಇಲ್ಲ ತರಬೇಕು.
ಅದು ಇದು ಇದು ಅನ್ನ.
ಸೊ ಅದಕ್ಕೆ ಈ ಥರ ಸ್ಟೀಲಲ್ಲಿ ಉಪ್ಪಾಕಿ 5 ರೂಪಾಯಿ ಇಟ್ಟು ಇಲ್ಲಿ ಸೈಡಲ್ಲಿ ಇಟ್ಟು ಪೂಜೆ ಮಾಡ್ತೀನಿ.
ದುಡ್ಡಿಲ್ಲ ದುಡ್ಡಿಲ್ಲ ದುಡ್ಡಿಲ್ಲ.
ನೆಕ್ಸ್ಟ್ ಇದು ಬೆಳಗ್ಗೆ ತೆಗಿಯೋದು.
ಮೇಲೆ ಇದು
ಫ್ರೆಂಡ್ಸ್, ಇಲ್ಲಿ ಇಟ್ಟಿದ್ದೀನಿ ನೋಡಿ, ಇವಾಗ ಪೂಜೆ ಮಾಡಬೇಕು. ಏಯ್ ಮುಟ್ಬೇಡ, ಕುತ್ಕೊ ನೀನು, ಕುತ್ಕೊ.
ಟಚ್ ಮಾಡು. ಫೋನ್ ನೋಡು. ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ತುಂಬಾ ಮನ್ಸಿಗೆ ನೆಮ್ಮದಿ ಆಯಿತು. Because ಇದು 9 ಗಂಟೆ ಅಷ್ಟರಲ್ಲಿ, 10 ಗಂಟೆ ಅಷ್ಟರಲ್ಲೇ ಆಯಿತು ಅನಿಸುತ್ತೆ. ಫ್ರೆಂಡ್ಸ್, ನಾನು ಏನು ಗೋಲ್ಡ್ ತೊಗೊಂಬಂದೆ ಅನ್ನೋದನ್ನ ನೀವು ತಿಳ್ಕೊಬೇಕು ಅಂದರೆ ನೆಕ್ಸ್ಟ್ ವ್ಲಾಗ್ವರೆಗೂ ವೆಯ್ಟ್ ಮಾಡಿ. ಇದೇ ವ್ಲಾಗಲ್ಲಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, because ತುಂಬ ಲೆಂತಿ ಆಗ್ಬಿಡ್ತು ಇದು. ಯಾಕೆಂದರೆ ಇದೇ 16 ನಿಮಿಷ ಆಗಿದೆ. ಅದು ಅಟ್ಯಾಚ್ ಮಾಡಿದ್ರೆ ಒಂದು 30 ಸೆಕೆಂಡ್ ಆಗಿಬಿಡ್ತು. ಸೊ ಹಾಗಾಗಿ ಅದು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಪಾರ್ಟ್ 2 ಥರ ನೋಡಿ, ಓಕೆನಾ? ಓಕೆ ಗಾಯ್ಸ್, ನಿಮ್ಮೆಲ್ರಿಗೂ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಾವು ತೊಗೊಳೋದೇನೋ ಬೇಡ ಅಂದ್ಕೊಂಡಿದ್ವಿ, ಬಟ್ ಆದರೂ ನಾನು ಸಿಲ್ವರ್ ತೊಗೊಂಡೆ ಮತ್ತು ನಮ್ಮ ಹಸ್ಬೆಂಡ್ ಗೋಲ್ಡ್ ತೊಗೊಂಡ್ರು. ಏನು ತೊಗೊಂಡ್ರು ಅಂತ ನೀವು ಗೆಸ್ ಮಾಡಿ ನೋಡೋಣ, ಓಕೆನಾ? ಈ ವಿಡಿಯೋಗಳಿಗೆ ಕಮೆಂಟ್ ಮಾಡಿ. Because ಅದು ಇವತ್ತು ಭಾನುವಾರ ಆಗಿರೋದ್ರಿಂದ ನಾಳೆ ಸೋಮವಾರ ಬರುತ್ತೆ ಅದು ವಿಡಿಯೋ, ಓಕೆನಾ? ಏನು ತೊಗೊಂಡ್ರು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ, ಓಕೆನಾ? ಆ್ಯಂಡ್ ನೀವೇನೇನು ತೊಗೊಂಡ್ರಿ ಅನ್ನೋದನ್ನ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ವಿಡಿಯೋ ಆಗ್ತಿದೆಯೋ ಇಲ್ಲೋ ಅಂತ ನಾನು ಇನ್ನೊಂದು ಸತಿ ನೋಡಿದೆ. ಇವಾಗ ನನ್ನ ಮನಸ್ಸಲ್ಲಿ ಏನಿದೆ, ದೇವರೇ ಯಾವುದೇ ಥರ ಗೋಲ್ಡು ಸಿಲ್ವರ್ ತಗೊಳಕ್ಕಾಗಿಲ್ಲ, ಮುಂದಿನ ವರ್ಷದಷ್ಟೊತ್ತಿಗೆ ತಗೊಳ್ಳೋ ಥರ ಆಶೀರ್ವಾದ ಮಾಡು ಅಂತ ಬೆಳಗ್ಗೆನೇ ದೇವರಲ್ಲಿ ಪ್ರಾರ್ಥನಿಸ್ತಿದ್ದೆ. ನಮಗೆ ಧನ ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಮ್ಮ ಲಕ್ಷ್ಮೀ ದೇವಿ ಅಂತ ದೇವ್ರ ಹತ್ರ ಬೇಡ್ಕೊತಿದ್ದೆ. ನೀವು ಇದೇ ಥರ ಬೇಡ್ಕೊಳ್ಳಿ. ನಾನೇನು ತೊಗೊಂಬಂದಿದ್ದೀನಿ ಇದನ್ನು ತೊಗೊಂಬನ್ನಿ, ಗೋಲ್ಡು ಸಿಲ್ವರ್ ತೊಗೊಳಕ್ಕಾಗಿಲ್ಲ ಅಂದರೆ ಗೈಸ್, ಓಕೆನಾ? ಫೈನಲಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ನೋಡಿ. ಇಲ್ಲಿ ದುಡ್ಡಿಟ್ರೆ ಅದು ಇದು ಸುಮ್ಮನೆ ಇರ್ತೀನಿ, ಊದಿನ ಕಡ್ಡಿದಲ್ಲಿ ಬೀಳುತ್ತೆ ಅಂದ್ಕೊಂಡು ತೆಗೆದು ಕಲಸದೊಳಗೆ ಇಟ್ಟಿದ್ದೀನಿ ಗಾಯ್ಸ್. ನೋಡಿ, ಸಿಂಪಲಾಗಿ ಇವಾಗ ಪೂಜೆ ಮಾಡಿದ್ದೀನಿ. ಇದು ನಮ್ಮ ಮನೆಯ ಸಿಂಪಲ್ ಅಕ್ಷಯ ತೃತೀಯ ಪೂಜೆ. ಶಾವಿಗೆ ಪಾಯಸ ಮಾಡೋಣ ಅಂದ್ಕೊಂಡೆ, ಬಟ್ ಆದರೆ ಟೈಮ್ ಆಗಿಬಿಡುತ್ತೆ, ಬೇಗ ಪೂಜೆ ಮಾಡೋಣ ಅಂತ ಮಾಡಿದ್ದು. ಆ್ಯಂಡ್ ನೋಡಿ, ಈ ಥರ ಇದೆ ನಮ್ಮನೆ ಅಕ್ಷಯ ತೃತೀಯ ಪೂಜೆ. ಇವಾಗ ಸ್ವಲ್ಪ ಶ್ಲೋಕ ಓದ್ತೀನಿ ನಾನು ಯಾವಾಗಲೂ ಅಷ್ಟೇ. ಏಯ್ ಸುಮ್ಮನೆ ಇರ್ತೀನಿ ಇಕ್ಕು. ನೀವೆಲ್ಲ ಹೇಗೆ ಮಾಡಿದ್ರಿ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ, ಓಕೆನಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends, love you all. Next vlog wait ಮಾಡಿ, ಬರುತ್ತೆ.